ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Rekhab aduge ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾಡಲು ಹೊರಟಿರುವುದು ರೊಟ್ಟಿ ಒಗ್ಗರಣೆ ಅಥವಾ ಕುದಿಸಿದ ರೊಟ್ಟಿ ಒಗ್ಗರಣೆ. ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲ್ ಆದಂತಹ ಕುದಿಸಿದ ರೊಟ್ಟಿಯ ಒಗ್ಗರಣೆ ಅತ್ಯಂತ ರುಚಿಕರವಾಗಿರುತ್ತದೆ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಅರಿಶಿನ ಪುಡಿ, ಉಪ್ಪು, ಖಾರ, ಜೀರಿಗೆ, ಸಾಸಿವೆ ಮತ್ತು ಕರಿಬೇವು. ಇದನ್ನು ಮಾಡುವುದು ಅತ್ಯಂತ ಸುಲಭವಾಗಿರುತ್ತದೆ ಫ್ರೆಂಡ್ಸ್. ಮೊದಲು ಎಣ್ಣೆಯನ್ನು ಹಾಕಿಕೊಂಡು ಅದಕ್ಕೆ ಜೀರಿಗೆ, ಸಾಸಿವೆ, ಕಟ್ ಮಾಡಿದಂತಹ ಉಳ್ಳಾಗಡ್ಡಿಯನ್ನು ಹಾಕಿಕೊಂಡು ಅವು ಸ್ವಲ್ಪ ಫ್ರೈ ಆದ ನಂತರ ಅದಕ್ಕೇ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಖಾರದ ಪುಡಿ ಎಲ್ಲವನ್ನು ಹಾಕಿದ ನಂತರ ಅದನ್ನು ಸ್ವಲ್ಪ ಫ್ರೈ ಮಾಡಿ ಅದಕ್ಕೇ ಸ್ವಲ್ಪ ಟೊಮ್ಯಾಟೊ ಹಣ್ಣು ಹಾಕಿದ ನಂತರ ಅದಕ್ಕೆ ಕರಿಬೇವನ್ನು ಹಾಕಿಕೊಳ್ಳಿ. ಕರಿಬೇವನ್ನು ಹಾಕಿಕೊಂಡ ನಂತರ ಅದನ್ನು ಫ್ರೈ ಮಾಡಿ. ಫ್ರೈ ಮಾಡಿದ ನಂತರ ಅದಕ್ಕೆ ಸ್ವಲ್ಪ ಹೆಸರು ಕಾಳುಗಳನ್ನು ಬಳಸದೇ ಇದ್ದರೂ ನಡೆಯುತ್ತದೆ ಫ್ರೆಂಡ್ಸ್. ಅದಕ್ಕೇ ಸ್ವಲ್ಪ ನೀರನ್ನು ಹಾಕಿ, ನೀರು ಸ್ವಲ್ಪ ಕುದಿ ಬಂದ ನಂತರ ಅದಕ್ಕೆ ಸಣ್ಣಗೆ ಮುರಿದಿಟ್ಟುಕೊಂಡಂತಹ ಜೋಳದ ರೊಟ್ಟಿಯನ್ನು ಹಾಕಿಕೊಂಡು 1ರಿಂದ 2 ನಿಮಿಷಗಳ ಕಾಲ ಬೇಯಿಸಿದರೆ ಅಥವಾ ಕುದಿಸಿದರೆ ರೊಟ್ಟಿ ಒಗ್ಗರಣೆ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ಅತ್ಯಂತ ಖಾರ ಖಾರವಾಗಿ ರುಚಿಕರವಾಗಿ ಬಾಯಲ್ಲಿ ನೀರೂರಿಸುವಂತೆ ರೆಡಿಯಾಗುತ್ತದೆ ಫ್ರೆಂಡ್ಸ್. ನೀವು ಸಹ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟವಾಗುವಂತಹದ್ದು. ಮನೆಯಲ್ಲಿ ರೊಟ್ಟಿ ಉಳಿದರೆ ಮಾಡುವಂತಹ ಅತ್ಯಂತ ಸುಲಭದ ರೆಸಿಪಿ. Thank you friends, ಎಲ್ಲರಿಗೂ ಧನ್ಯವಾದಗಳು.